ಏನಿವತ್ತು ಪ್ರಬಲವಾಗಿ ಒಂದು ಮಾದರಿಯ ರಾಷ್ಟ್ರದ ಪರಿಕಲ್ಪನೆ ನಮ್ಮ ಎದುರಿಗೆ ಏನು ಬರ್ತಾ ಇದೆ, ಅದು ಮತ್ತೆ ಮಹಿಳೆಯರ ಪ್ರಜ್ಞೆಯನ್ನು, ಅವರ ಪ್ರಶ್ನೆಗಳನ್ನು ಇವತ್ತು ಮತ್ತೆ ಬದಿಗೊತ್ತಾ ಇದೆ ಅನ್ನೋ ಅಪಾಯವನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳೋದು ಬೇಕು. ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಾನು ಬಹಳ ವರ್ಷಗಳ ನಂತರ ಕೇಳಿದಂಥ ಒಂದು ಬಹಳ ಗಂಭೀರ ಮಾತನ್ನು ಆಡಿದಂಥ ಶ್ರೀಮತಿಯವರೇ, ವೇದಿಕೆ ಮೇಲಿರುವಂಥ ಗಣ್ಯರೇ ಹಾಗೂ ಎಲ್ಲ ಸಂಗಾತಿಗಳೇ, ಈ ನನಗೆ ಕೊಟ್ಟಿರುವಂಥ 15 ನಿಮಿಷದ ಗಡುವಿನಲ್ಲಿಯೇ ಆದಷ್ಟು ನನ್ನ ಮಾತುಗಳನ್ನು ನಾನು ಮುಗಿಸ್ತೇನೆ. ನಾನು ಈ ಕಾರ್ಯಕ್ರಮದಲ್ಲಿ ಆಡುವ ಮಾತುಗಳನ್ನು ಟಿಪ್ಪಣಿ ಮಾಡ್ಕೊಳ್ತಾ ಇದ್ದಾಗ ಫೇಸ್ಬುಕ್ನಲ್ಲಿ ಒಂದು ಬಹಳ ದಿನ ನನ್ನ ಮನಸ್ಸನ್ನು ಕಾಡ್ತಾ ಇರುವಂಥ ಒಂದು ಚಿತ್ರವನ್ನು ನೋಡಿದೆ. ಗಾಜಾ ಸ್ಟ್ರಿಪ್ನಲ್ಲಿ ಇಸ್ರೇಲ್ನಿಂದ ದಾಳಿಗೆ ಒಳಗಾದದ್ದ ಒಂದು ನಗರದಲ್ಲಿ ಒಂದು ಶಾಲೆಯ ಕಟ್ಟಡ, ಅದರ ಮೇಲೆ ಬಾಂಬ್ಗಳನ್ನು ಹಾಕಿದ್ರಿಂದ ಬಹುಪಾಲು ಅದು ಶಿಥಿಲವಾಗಿ ಪಕ್ಕದ ಗೋಡೆಗಳೆಲ್ಲ ಬಿದ್ದು ಹೋಗಿವೆ. ಆದರೂ ಆ ಉಳಿದಿರುವಂಥ ಜಾಗದಲ್ಲಿ ಮಕ್ಕಳನ್ನು ಕೂಡಿಸಿಕೊಂಡು ಒಬ್ಬ ಮಹಿಳಾ ಶಿಕ್ಷಕಿ ಅವ್ರಿಗೆ ಪಾಠವನ್ನು ಹೇಳ್ಕೊಡ್ತಿದ್ದಾರೆ. ಇದು ಬಹಳ ಅದ್ಭುತವಾದಂಥ ಒಂದು ಸಂಕೇತ ಅಂತ ನಾನು ಅಂದ್ಕೊಂಡಿದ್ದೇನೆ. ಯುದ್ಧದ ಕಾಲದಲ್ಲಿ, ಸಂಕಷ್ಟದ ಕಾಲದಲ್ಲಿ ಮಹಿಳಾ ಪ್ರಜ್ಞೆ ಮಾಡುವ ಮೊದಲನೇ ಕೆಲಸ ಏನು ಅಂತಂದರೆ, ಮುಂದಿನ ತಲೆಮಾರಿಗೆ ಅರಿವನ್ನು ನಾವು ಕೊಡಬೇಕು ಅನ್ನುವಂಥ ಒಂದು ಬದ್ಧತೆಯನ್ನು ಅದು ತೋರಿಸ್ಕೊಂಡು ಬಂದಿದೆ. ಅದನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕು ಅಂತ ಅನಿಸುತ್ತೆ. ಇವತ್ತು ನಿಜವಾಗ್ಲೂ ನಾವು ಸಂಭ್ರಮ ಪಡಬೇಕಾಗಿರುವಂಥ ದಿನ. ಅದಕ್ಕೆ ಹಲವಾರು ಕಾರಣಗಳಿವೆ. ಅದನ್ನೇನು ನಾವು ಮಹಿಳೆಯರನ್ನು ಮೆಚ್ಚಿಸಬೇಕು ಅನ್ನುವಂಥ ಪುರುಷಾರ್ಥದಿಂದ ನಾನು ಹೇಳ್ತಾ ಇಲ್ಲ. ಕನ್ನಡ ಸಾಹಿತ್ಯದ ಮಹಿಳಾ ಯುಗದಲ್ಲಿ ನಾವು ಇವತ್ತಿದ್ದೀವಿ. ಅದು ಬಹಳ ಶ್ರೀಮಂತವಾದಂಥ ಒಂದು ಪರಂಪರೆಯನ್ನು ಅದು ಹೊಂದಿದೆ. ನಾವು ಮಾಡಬೇಕಾದಂಥ ಮೊದಲನೇ ಕೆಲಸ ಇದನ್ನು ಸೆಲೆಬ್ರೇಟ್ ಮಾಡೋದ್ರ ಜೊತೆಗೆ ಬಹಳ ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ನಮ್ಮ ಕನ್ನಡದ ಸ್ತ್ರೀವಾದಿ ವಿಮರ್ಶೆ ಮೊದಲಿಂದ ಹೇಳ್ಕೊಂಡು ಬಂದಿರುವಂಥದ್ದಂದರೆ, ಈ ನಮ್ಮ ವಂಶಾವಳಿ ಏನಿದೆಯಲ್ಲ, ನಮ್ಮ ಚರಿತ್ರೆ ಏನಿದೆಯಲ್ಲ, ಅದನ್ನು ಪುನರ್ರಚಿಸುವಂಥ ಒಂದು ಅವಶ್ಯಕತೆ ಇದೆ ಅಂತ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, 19ನೆಯ ಶತಮಾನದಲ್ಲಿ ಸಮಾಜ ಸುಧಾರಣಾ ಮತ್ತು ಕೆಲವು ರೀತಿಯ ಧಾರ್ಮಿಕ ಸುಧಾರಣಾ ಚಳುವಳಿಗಳು ಆರಂಭವಾದಾಗಲೇ ಒಂದು ಸ್ತ್ರೀತ್ವ ಅನ್ನೋದರ ಮಹಿಳೆಯ ಪ್ರಶ್ನೆ ಅಂತ ಏನನ್ನು ಕರಿತಾ ಇದ್ರು, the woman question ಅಂತ, ಅದು ಮುನ್ನೆಲೆಗೆ ಬಂದಂಥ ಕಾಲ. ಆ ಕಾಲದಿಂದ ಆರಂಭವಾಗಿ ಅನೇಕ ರೀತಿಯ ವಾದಗಳನ್ನು, ಮಾತುಗಳನ್ನು, ವಸ್ತು ಸಂಗತಿಗಳನ್ನು ಮಹಿಳೆಯರು ಸಮಾಜದ ಎದುರಿಗೆ ಇಟ್ಕೊಂಡೇ ಬಂದಿದ್ದಾರೆ. ಕನ್ನಡದಲ್ಲೂ ಕೂಡ ಅದು ತಿರುಮಲಾಂಬ ಅವರಾಗಿರ್ಬೋದು, ಶ್ಯಾಮಲಾದೇವಿಯವರು ಆಗಿರ್ಬೋದು, ಅನೇಕರು ಅದನ್ನು ಮಾಡಿದರು. ಆದರೆ ನಾವು ಇಲ್ಲಿವರೆಗೂ ಕೇಳಿರುವಂಥ ಈ ಹುಸಿ ಚರಿತ್ರೆ ಈ ಮಾತುಗಳನ್ನು ನಮ್ಮಿಂದ ದೂರ ಇಟ್ಟಿದೆ ಅಂತಲೇ ಅನಿಸುತ್ತೆ. ಸ್ವಲ್ಪ ಮಟ್ಟಿಗೆ ಈ ಸಂಘ ಆ ತಾಯಂದ್ರನ್ನ ನೆನಪು ಮಾಡಿಕೊಂಡು ಅವ್ರ ಬಗ್ಗೆ ಪುಸ್ತಕಗಳನ್ನು ತಂದಿದೆ, ಭಾಳ ದೊಡ್ಡ ಕೆಲಸವನ್ನು ಮಾಡಿದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಆ ಒಂದು ಪರ್ವಕಾಲದಲ್ಲಿ ಇಡೀ ನಾಗರಿಕ ಸಮುದಾಯ ಅಂತ ನಾವೇನು ಕರಿತೀವಿ, ಸಿವಿಲ್ ಸೊಸೈಟಿ, ಅಲ್ಲಿ ನಡೀತಾ ಇದ್ದಂಥ ಸಂವಾದಗಳಿಗೆ ಮಹಿಳೆಯರು ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮತ್ತು ಈ ಸಮಾಜ ರಾಷ್ಟ್ರ ಮಾಡಿರುವಂಥ ನಿರ್ಧಾರಗಳ ಹಿಂದೆ ಈ ಪ್ರಜ್ಞೆಯ ಪ್ರಭಾವ ಇದೆ ಅನ್ನೋದನ್ನು ನಮ್ಮ ಚರಿತ್ರೆಕಾರರು ಒಪ್ಕೊಂಡಿಲ್ಲ, ಅದನ್ನು ಹಿನ್ನೆಲೆಯಲ್ಲಿ ಮಾತ್ರ ಇಟ್ಟಿದ್ದಾರೆ. ನಾವು ಅದನ್ನು ಇವತ್ತು ಮುನ್ನೆಲೆಗೆ ಮತ್ತೆ ತರುವಂಥ ಒಂದು ಅವಶ್ಯಕತೆ ಇದೆ. ಇದು ಯಾಕೆ ಅವಶ್ಯಕ ಅನ್ನೋದಕ್ಕೆ ಇನ್ನೂ ಒಂದು ದೊಡ್ಡ ಕಾರಣ ಇದೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಹಳ ಪ್ರಬುದ್ಧವಾಗಿ ಮಹಿಳಾ ಪರವಾದಂಥ ಚಿಂತನೆ ಆಗ್ತಾ ಇದ್ದಂತಹ ಕಾಲದಲ್ಲಿ ಈ ಸ್ವಾತಂತ್ರ್ಯ ಹೋರಾಟ ಇನ್ನೆಲ್ಲವನ್ನೂ ಮಾಡೋದ್ರ ಜೊತೆಗೆ ಒಂದು ನೆಗೆಟಿವ್ ಆದಂಥ ಪರಿಣಾಮವನ್ನು ನಮ್ಮ ಮೇಲೆ ಏನು ಮಾಡ್ತು ಅಂತಂದರೆ, ನಮಗೆ ಸ್ವಾತಂತ್ರ್ಯ ಬರುವವರೆಗೆ ಈ ಮಹಿಳೆ ಸಮಾನತೆ ಇತ್ಯಾದಿಗಳನ್ನು ನಾವು ಮುಂದೂಡೋಣ ಅನ್ನುವಂಥದ್ದು ಆಯಿತು. ಇದನ್ನು ಪಾರ್ಥ ಚಟರ್ಜಿಯವರು ಬಹಳ ವ್ಯಂಗ್ಯವಾಗಿ ಹೇಳಿದ್ದಾರೆ, resolution of the woman's question ಅಂತ. ಅಂದರೆ ಆ ಮಹಿಳೆಯರ ಪ್ರಶ್ನೆಗೆ ಪರಿಹಾರ ಏನು ಅಂತಂದರೆ ಎಟರ್ನಲ್ ಪೋಸ್ಟ್ಪೋನ್ಮೆಂಟ್. ಈಗಲ್ಲ ಸ್ವಾತಂತ್ರ್ಯ ಬರಲಿ, ಆಮೇಲೆ ಈಗಲ್ಲ ಇನ್ನೇನೋ ಆಗಬೇಕು ಅನ್ನೋ ಹಾಗೆ. ಇದು ನಾನು ಯಾಕೆ ಪ್ರಸ್ತಾಪ ಮಾಡಿದೆ ಅಂದರೆ, ಇವತ್ತು ಕೂಡ ಮತ್ತೆ ನಮ್ಗೆ ಎದುರಾಗ್ತಾ ಇರುವಂಥದ್ದು ಏನಂದರೆ, ರಾಷ್ಟ್ರದ ಪರಿಕಲ್ಪನೆ ಏನು ಇವತ್ತು ಪ್ರಬಲವಾಗಿ ಒಂದು ಮಾದರಿಯ ರಾಷ್ಟ್ರದ ಪರಿಕಲ್ಪನೆ ನಮ್ಮ ಎದುರಿಗೆ ಏನು ಬರ್ತಾ ಇದೆ, ಅದು ಮತ್ತೆ ಮಹಿಳೆಯರ ಪ್ರಜ್ಞೆಯನ್ನು, ಅವರ ಪ್ರಶ್ನೆಗಳನ್ನು ಇವತ್ತು ಮತ್ತೆ ಬದಿಗೊತ್ತಾ ಇದೆ ಅನ್ನೋ ಅಪಾಯವನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋದು ಬೇಕು, ಅವಶ್ಯಕ ಅಂತ ನಾನು ಅಂದ್ಕೊಂಡಿದ್ದೇನೆ. ಸ್ವಲ್ಪ ವಿವರಿಸಿ ಹೇಳೋದಾದರೆ, ಸ್ತ್ರೀವಾದ ಅನ್ನೋದು ಬಹಳ ಮೂಲವಾಗಿ ನಂಬಿರೋದು ಏನಂದರೆ ಸಿಸ್ಟರ್ಹುಡ್ ಅನ್ನುವಂಥ ಕಲ್ಪನೆ, ಈ ಸೋದರಿತ್ವ ಅನ್ನುವಂಥ ಒಂದು ಕಲ್ಪನೆ ಏನಿದೆ ಅದು ಇದರ ಮೂಲಾಧಾರ ಆಗಿರುವಾಗ ಅದಕ್ಕೆ ತದ್ವಿರುದ್ಧವಾಗಿರುವಂಥ ಕೆಲವು ಇವತ್ತು ಡಿಸ್ಕೋರ್ಸಸ್ಸು, ಸಂಕಥನಗಳು ಏನು ಮಾಡ್ತಾ ಇದ್ದಾವೆ ಅಂತಂದರೆ, ಒಂದು ಏಕಮುಖಿಯಾಗಿರುವಂಥದ್ದು, ಅಸಹನೆಯಿಂದ ಕೂಡಿರುವಂಥದ್ದು, ಅಂಥ ಒಂದು ಪರಿಕಲ್ಪನೆಯನ್ನೇ ಇಟ್ಕೊಂಡು ಈ ರಾಷ್ಟ್ರದ ಒಂದು ಕಲ್ಪನೆ ಏನಿದೆ ಅದನ್ನು ಇವತ್ತು ಪುನರ್ರಚಿಸ್ತಾ ಇದ್ದಾವೆ. ಹೀಗೆ ಇದನ್ನು ನಾವು ಬೆಳೆಯಕ್ಕೆ ಕೊಟ್ಟರೆ ಸ್ತ್ರೀವಾದ ಮಹಿಳಾಪರ ಚಿಂತನೆಯ ಮೂಲದಲ್ಲಿಯೇ ಇರುವಂಥ ಸಿಸ್ಟರ್ಹುಡ್ಗೆ ಏನಾಗುತ್ತೆ ಅನ್ನೋದನ್ನ ನಾವು ಇವತ್ತು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಆ ಸಿಸ್ಟರ್ಹುಡ್ ಅನ್ನುವಂಥ ಕಲ್ಪನೆ ಅದು ಮೊದಲು ಶುರುವಾದಾಗ ಹೆಸರು ಸಿಸ್ಟರ್ಹುಡ್ ಆಗಿದ್ರೂ ಕೂಡ ಕೇವಲ ಒಂದು ವರ್ಗ, ಒಂದು ಜಾತಿಯ ಮಹಿಳೆಯರೇ ಅದರಲ್ಲಿ ಹೆಚ್ಚು ಪ್ರತಿನಿಧೀಕರಣ ಪಡೆದಿದ್ರು ಅನ್ನೋದು ನಮ್ಗೆ ಗೊತ್ತಿದೆ. ಆದರೆ ಮುಂದೆ ಈ ಸ್ತ್ರೀವಾದದ ಚಲನೆ ಹೇಗೆ ಬಂದಿದೆ ಇಲ್ಲಿವರೆಗೂ ಅಂದರೆ, ಹೆಚ್ಚೆಚ್ಚು ಒಳಗೊಳ್ಳಬೇಕು, ವಿಭಿನ್ನತೆಯನ್ನು ನಾವು ಒಪ್ಕೋಬೇಕು ಅನ್ನುವಂಥದ್ದನ್ನು ಈ ಸ್ತ್ರೀವಾದ ಅನ್ನೋದು ಎಲ್ಲ ಸಮಾಜಗಳಲ್ಲೂ ಆ ಬಗೆಯ ಕೆಲಸವನ್ನು ಮಾಡ್ತಾ ಇದೆ. ನಮ್ಮಲ್ಲೂ ಆಗ್ತಾ ಇತ್ತು ಅದು. ಅಂದರೆ ನಾವು ವಿಭಿನ್ನರಾಗಿರ್ಬೋದು, ಬೇರೆ ಸಾಮಾಜಿಕ ಲೋಕಗಳಿಂದ ಬಂದಿರುವಂಥ ಮಹಿಳೆಯರಾಗಿರ್ಬೋದು, ಆದರೆ ಇವೆಲ್ಲವನ್ನು ಮೀರಿ ನಿಲ್ಲುವಂಥ ಒಂದು ಸಿಸ್ಟರ್ಹುಡ್ ನಮಗೆ ಬೇಕು ಅನ್ನುವಂಥ ಒಂದು ಮೂಲ ಕಲ್ಪನೆ ಏನಿತ್ತಲ್ಲ, ಅದರ ವಿರುದ್ಧವಾಗಿ ಇವತ್ತೇನಾಗ್ತಾ ಇದೆ ಅಂತಂದರೆ, ರಾಷ್ಟ್ರದ ಹೆಸರಿನಲ್ಲಿ ಅವರು ಅನ್ಯರು ಇವರು ಅನ್ಯರು ಅಂತ ಮಾಡ್ತಾ ಹೋದರೆ ಇಷ್ಟು ಕಷ್ಟಪಟ್ಟು ಮಹಿಳೆಯರು ಕಟ್ಟಿರುವಂಥ ಸಿಸ್ಟರ್ಹುಡ್ನ ಕಲ್ಪನೆ ಏನಾಗುತ್ತೆ ಅನ್ನುವಂಥದ್ದನ್ನು ನಾವು ಇವತ್ತು ಬಹಳ ಗಂಭೀರವಾಗಿ ಆಲೋಚನೆ ಮಾಡುವಂಥ ಒಂದು ಅವಶ್ಯಕತೆ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೇನೆ ನಮ್ಮ ಎದುರಿಗಿರುವಂಥ ಇನ್ನೊಂದು ಸವಾಲು ಏನು ಅಂತಂದರೆ, ಈ ಜಾಗತೀಕರಣ ಅನ್ನೋದು ನಾವೆಲ್ಲ ನೋಡಿದ ಹಾಗೆ ಒಂದು ಆಫ್ರಿಕನ್ ಕಥೆಯಲ್ಲಿ ಒಂದು ಒಂಟೆ ಮೊದಲು ಬರೀ ಒಂದು ಹೆಜ್ಜೆ ಇಡ್ತೀನಿ, ಆಮೇಲೆ ಒಳಗೆ ಬರ್ತೀನಿ, ಆಮೇಲೆ ನಾನು ಒಳಗೆ ಬಂದಿದ್ದೀನಿ ನೀನು ಹೋಗು ಅಂತ ಹೇಗೆ ಮಾಡ್ತೋ ಹಾಗೆ ಜಾಗತೀಕರಣ ಅನ್ನೋದು ನನ್ನ ದೃಷ್ಟಿನಲ್ಲಿ ಭಾರತೀಯ ಜಾತಿ ವ್ಯವಸ್ಥೆಯಷ್ಟೇ ಕಠೋರವಾದಂಥ ಗೋಡೆಗಳನ್ನು ಅದು ಇವತ್ತು ನಿರ್ಮಾಣ ಮಾಡಿದೆ ಅನ್ನೋದರಲ್ಲಿ ಅನುಮಾನ ಇಲ್ಲ ಅಂದ್ಕೊಂಡಿದ್ದೀನಿ ನಾನು. ಅಂದರೆ ಎಲ್ಲೋ ಒಂದು ಕಡೆಗೆ ಸಂವಾದದ ಸಾಧ್ಯತೆಗಳು ಮಹಿಳೆಯರ ಮಧ್ಯೆ ಇದ್ದಾಗ ಆ ವಿಭಿನ್ನತೆಯ ನಡುವೆನೂ ಕೂಡ ಸಂಬಂಧಗಳು ಸಾಧ್ಯ ಅನ್ನುವಂಥದ್ದು ಇದ್ದಾಗ ಇವತ್ತು ಏನಾಗ್ತಾ ಇದೆ ಅಂತಂದರೆ, ಈ ಜಾಗತೀಕರಣ ಅನ್ನೋದು ಮತ್ತೆ ಈ ರೀತಿಯ ಶ್ರೇಣಿಯನ್ನು, ಯಾವುದನ್ನು ಶ್ರೀಮತಿಯವರು ಹೇಳ್ತಾ ಇದ್ರು, ಆ ಶ್ರೇಣೀಕರಣವನ್ನು ಇವತ್ತು ಹೆಚ್ಚು ಕಠೋರಗೊಳಿಸ್ತಾ ಇದೆ. ಅದು ಎರಡನೇ ಕೆಲಸ ಏನು ಮಾಡ್ತಾ ಇದೆ ಅಂತಂದರೆ, ನಾವು ಕಟ್ಕೊಂಡಂಥ ಈ ಸ್ತ್ರೀತ್ವದ ಕಲ್ಪನೆಯನ್ನು ಇವತ್ತು ಹೇಗೆ ಬದಲಾಯಿಸ್ತಾ ಇದೆ ಅಂದರೆ, ಸ್ತ್ರೀಯನ್ನು ಗ್ರಾಹಕಳನ್ನಾಗಿ ಮಾಡುವಂಥದ್ದು. ಜಾಗತೀಕರಣದ ಮಾರುಕಟ್ಟೆ ಏನು ಮಾಡ್ತಾ ಇದೆ ಅಂತಂದರೆ, ಎಲ್ಲವರೆಗೂ ಸ್ತ್ರೀ ಸ್ವತಂತ್ರವಾಗಿ ಯೋಚನೆ ಮಾಡ್ತಾಳೋ ಅಥವಾ ಶ್ರೀಮತಿಯವರು ಹೇಳಿದ ಹಾಗೆ ಇನ್ನೊಬ್ಬರ ನಿರ್ದೇಶನದಂತೆ ಅಲ್ಲ, ನನ್ನ ನಿರ್ದೇಶನದಂತೆ ನಾನು ಬದುಕ್ತೀನಿ ಅಂತ ಸ್ತ್ರೀಯರು ಇವತ್ತು ನಿರ್ಣಯ ಮಾಡೋಕ್ಕೆ ಶುರು ಮಾಡಿದ್ರೆ ಮಾರುಕಟ್ಟೆ ಅನ್ನೋದು ಬಿದ್ದು ಹೋಗುತ್ತೆ. ಈ ಜಾಗತೀಕರಣ ಅನ್ನುವಂಥ ಒಂದು ಮಾರುಕಟ್ಟೆ ಏನಿದೆ ಅದು ಸರ್ವನಾಶವಾಗಿ ಹೋಗುತ್ತೆ. ಹೀಗಾಗಿ ಜಾಗತೀಕರಣದ ಹಿಂದೆ ಇರುವಂಥ ಒಂದು ಬಹಳ ಪ್ರಬಲವಾದಂಥ ಯೋಜನೆ ಏನು ಅಂತಂದರೆ, ಈ ಎಲ್ಲ ಸ್ವಂತಿಕೆಯನ್ನು ಬಿಟ್ಟು ಇವತ್ತು ಸ್ತ್ರೀ ಅನ್ನೋಳು ಕೇವಲ ಒಬ್ಬ ಕನ್ಸ್ಯೂಮರ್ ಆಗಬೇಕು, ಅವಳು ಕೇವಲ ಒಬ್ಬಳು ಬಳಕೆದಾರರು ಆಗಬೇಕು ಅನ್ನುವಂಥದ್ದನ್ನು ಇವತ್ತು ಕಟ್ಟಿಕೊಡ್ತಾ ಇರುವಾಗ ಈ ಸವಾಲನ್ನು ಇವತ್ತು ನಾವು ಎದುರಿಸುವಂಥ ಒಂದು ಅವಶ್ಯಕತೆ ಖಂಡಿತವಾಗಲೂ ನನಗೆ ಕಾಣುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡಿರುವಂಥದ್ದು ಕನ್ನಡ ಸಾಹಿತ್ಯದಲ್ಲಿ ಅಪಾರವಾದಂಥ ಭಿನ್ನವಾದಂಥ ಸಾಮಾಜಿಕ ಲೋಕಗಳಿವತ್ತು ಅಧಿಕೃತವಾಗಿ ಪ್ರವೇಶ ಮಾಡಿವೆ. ಮೊದಲಿನ ಹಾಗೆ ನಾವೊಂದು ಏಕಾಕೃತಿಯನ್ನು ಇಟ್ಕೊಂಡು ಇದು ಕನ್ನಡ ಬರಹ ಅನ್ನೋಕ್ಕಾಗಲ್ಲ, ಇದು ಮಹಿಳಾ ಬರಹ ಅನ್ನೋಕ್ಕಾಗಲ್ಲ, ಎಲ್ಲವೂ ಪ್ರವೇಶವಾಗಿದೆ. ಒಂದು ಕ್ಷಣ ಯೋಚನೆ ಮಾಡಿದರೆ ದಲಿತ ಲೋಕದಿಂದ ಬಂದಿರೋರು ಅದ್ಭುತವಾದಂಥ ತಮ್ಮ ಅನುಭವಗಳನ್ನು ಇವತ್ತು ಅಭಿವ್ಯಕ್ತಿ ಮಾಡ್ತಾ ಇದ್ದಾರೆ. ಕಾರ್ಪೊರೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ಮಹಾನಗರಗಳಲ್ಲಿರುವಂಥ ಸ್ತ್ರೀಲೋಕವೂ ಇವತ್ತು ನಮ್ಮ ಕತೆಗಳ ಮೂಲಕ ನಮ್ಮ ಎದುರಿಗೆ ಬಂದಿದೆ. ಅದು ಇನ್ನೂ ಸ್ವಲ್ಪ ಒಳಹೊಕ್ಕು ನೋಡಿದರೆ ಈಗಲೂ ಜಮೀನ್ದಾರಿಯ ಸ್ವರೂಪ ಹೊಂದಿರುವಂಥ ಅಂಥದೇ ಕ್ರೂರವಾದಂಥ ವ್ಯವಸ್ಥೆ ಇರುವಂಥ ಆ ಪ್ರದೇಶಗಳಿಂದ ಬಂದಿರುವಂಥವ್ರನ್ನು ಕೂಡ ಇವತ್ತು ಬರಿತಾ ಇದ್ದಾರೆ. ನಾವು ನಿನ್ನೆ ಬೆಳಿಗ್ಗೆ ನೋಡಿದ್ವಲ್ಲ, ಬಿಜಾಪುರದಿಂದ ಬಂದು ಕರಾವಳಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಬ್ಬ ಹೆಣ್ಮಗಳು, ಅವಳು ಮೀನು ಕದ್ಲು ಅಂತ ಹೇಳಿಬಿಟ್ಟು ಅವ್ರು ಕಟ್ಟಿ ಅವ್ರಿಗೆ ಹೊಡಿತಾರೆ ಅಂದರೆ, ಅದ್ರ ಮೊದಲು ಕೇಳ್ಕೊಬೇಕಾಗಿರೋ ಪ್ರಶ್ನೆ ಏನಂದರೆ, ಯಾಕಪ್ಪ ಕಲ್ಯಾಣ ಕರ್ನಾಟಕದಿಂದ ಗುಳೆ ಬರ್ತಾರೆ ಅಂತ ಕೇಳಬೇಕಾ, ಅಥವಾ ಅವಳು ಎರಡು ಮೀನಿನ ಕದ್ಲು ಅಂತ ಕೇಳಬೇಕಾ? ಯಾಕೆ ಗುಳೆ ಬರ್ತಾರೆ, ಯಾಕೆ ಗೋವೆಗೆ ಹೋಗ್ತಾರೆ, ಯಾಕೆ ಇಂಥ ಹೀನಾಯವಾದಂಥದ್ದನ್ನು ಅವರು ಅನುಭವಿಸಬೇಕಾಗುತ್ತೆ ಅನ್ನುವಂಥ ಪ್ರಶ್ನೆಗಳನ್ನು ಕೇಳಬೇಕಾಗಿರೋ ವೈವಿಧ್ಯಮಯವಾದಂಥ ಲೋಕಗಳು ಇವತ್ತು ನಮ್ಮ ಕನ್ನಡದಲ್ಲಿ ಪ್ರವೇಶ ಮಾಡಿವೆ, ಸಾಹಿತ್ಯದಲ್ಲಿ ಪ್ರವೇಶ ಮಾಡಿವೆ. ಗ್ರಹಿಸೋಕ್ಕೆ ನಮಗೆ ಇನ್ನೂ ಸಾಧ್ಯ ಆಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಸ್ತ್ರೀಪರ ಚಿಂತನೆ ಮಾಡಬೇಕಾಗಿರೋದು ಏನಂತಂದರೆ, ಘನತೆ, ಸ್ವಂತಿಕೆ, ವಿಭಿನ್ನತೆ ಎಲ್ಲದರ ಜೊತೆಗೂ ಸಮಾನತೆ ಸಾಧ್ಯ ಅನ್ನುವಂಥ ಒಂದು ಚಿಂತನೆಯನ್ನು ನಾವು ಇವತ್ತು ಮಾಡುವ ಅವಶ್ಯಕತೆ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಲ್ಲಿ ಇನ್ನೊಂದು ಮಾತನ್ನು ನಾನು ಹೇಳ್ತೇನೆ, ಸಮಯ ಆದರೆ ನನಗೆ ಹೇಳಿ ಒಂದು ನಿಮಿಷ. ಭಾಳ ಮುಖ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಏನಂತಂದರೆ, ನಮ್ಮ ಎದುರಿಗೆ ಇರುವಂಥ ಸುತ್ತಲಿನ ರಾಜಕೀಯ ಏನಿದೆಯಲ್ಲ, ಅದರಿಂದ ಹೊರತಾಗಿಯೋ ಅಥವಾ ಅದರಿಂದ ಸುರಕ್ಷಿತವಾಗಿಯೋ ಮಹಿಳಾ ಲೋಕ ಇರೋಕ್ಕೆ ಸಾಧ್ಯವಾ ಅಂತ ಕೇಳಿದರೆ ನೇರವಾದ ಉತ್ತರ ಅಂದರೆ ಇಲ್ಲ ಅಂತಲೇ. ಅದು ಇಲ್ಲಿ ರಾಜಕೀಯವನ್ನು ಒಳಗೆ ತರಬೇಕು ಅಂತಲ್ಲ. ಸ್ತ್ರೀವಾದ ಯಾವಾಗಲೂ ಹೇಳಿದ್ದೆ, the personal is political ಅಂತ. ಈಗ ಅದನ್ನು ಸ್ವಲ್ಪ ಬದಲಾಯಿಸಿ ನಾವು ಏನು ಹೇಳಬೇಕಾಗಿದೆ ಅಂದರೆ, ನಮ್ಮ ಸುತ್ತ ಇರುವಂಥ ಅಧಿಕಾರ ಪಾಲಿಟಿಕ್ಸ್ ಏನಿದೆಯೋ it's very aggressive and invasive. ನಿಮ್ಮ ಖಾಸಗಿ ಆದಂಥದ್ದು ಏನನ್ನೂ ಬಿಟ್ಟೇ ಇಲ್ಲ ಅದು. ಹಾಗೆ ಅದು ಆ ಪ್ರವೇಶ ಮಾಡಿದೆ, ದಾಳಿ ಮಾಡಿದೆ ಅಲ್ಲ. ಅದರ ಎದುರಿಗೆ ನಿಂತ್ಕೊಂಡು ನಾವು ಏನು ಯೋಚನೆ ಮಾಡಬೇಕಂದ್ರೆ, ಇಲ್ಲಿ ಒಂದು ಕಡೆಗೆ ಚುನಾವಣೆಗಳ ಮೂಲಕ ಅಧಿಕಾರಕ್ಕೆ ಬರುವಂಥ ಅಧಿಕಾರ ಒಂದು ರಾಜಕೀಯ ಇದೆ ನಮ್ಮ ಎದುರಿಗೆ. ಅದು ಏನು ಮಾಡ್ತಾ ಇದೆ ಅಂದರೆ, ಆ ರಾಜಕೀಯ ಶಕ್ತಿ, ಆ ರಾಜಕೀಯವಾದಂಥ ಪವರ್ ನಮಗೆ ಉಳಿಬೇಕು ಅನ್ನೋಕ್ಕೋಸ್ಕರ ಯಾವುದು ಸ್ತ್ರೀಯರಿಗೆ ವಿರುದ್ಧವಾಗಿದೆಯೋ ಅಂಥ ನಂಬಿಕೆಗಳನ್ನು ಇವತ್ತು ಅದು ಹರಡ್ತಾ ಇದೆ. ಹರಡೋದು ಮಾತ್ರವಲ್ಲ, ಮಾಧ್ಯಮಗಳನ್ನು ಬಳಸಿಕೊಂಡು, ಸಾಮಾಜಿಕ ಮಾಧ್ಯಮಗಳನ್ನು ಬಳಸಿಕೊಂಡು ಇವತ್ತು ಅದು ಎಷ್ಟು ಪ್ರಬಲವಾಗಿದೆ ಅಂದರೆ ಅದು ನಮ್ಮ ಸಮ್ಮತಿಯನ್ನು ಪಡೆದುಕೊಳ್ತಾ ಇದೆ ಅಲ್ಲ ಇವತ್ತು. ಇದು ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು. ಯಾಕೆ ಅಪಾರ ಸಂಖ್ಯೆಯ ಮಹಿಳೆಯರು ಇಂಥ ಪಾಲಿಟಿಕ್ಸನ್ನು ಕೊನೆ ಪಕ್ಷ ಚುನಾವಣೆಗಳಲ್ಲಿ ಯಾಕೆ ಅವರು ಅದಕ್ಕೆ ಬೆಂಬಲವನ್ನು ಕೊಡ್ತಾರೆ ಅನ್ನೋದು. ಬರೀ ಪಕ್ಷ ರಾಜಕೀಯದ ಬಗ್ಗೆ ಹೇಳ್ತಾ ಇಲ್ಲ ನಾನು. ನಾನು ಹೇಳ್ತಾ ಇರೋದು ಏನು ಅಂತಂದರೆ, ಯಾವುದು ನಿಮ್ಮ ಮೂಲಕ್ಕೆ ಕೊಡಲಿ ಏಟು ಕೊಡ್ಬೋದು ಅಂಥ ನಂಬಿಕೆಗಳನ್ನು ಇಟ್ಕೊಂಡಿರುವಂಥ, ಅಂಥ ಸಿದ್ಧಾಂತಗಳನ್ನು ಇಟ್ಕೊಂಡಿರುವಂಥದ್ದು, ಅವುಗಳಿಗೆ ಇವತ್ತು ನಾವು ಪ್ರಭುತ್ವದ ಅಧಿಕಾರವನ್ನು ಕೊಡ್ತಾ ಇರೋವಾಗ ಅದರಲ್ಲಿ ನಾವು ಪಾಲ್ದಾರರಾಗಬೇಕಾ, ಮಹಿಳೆಯರಾಗಿ ನಾವು ಅದರಲ್ಲಿ ಪಾಲ್ದಾರ ಆಗಬೇಕಾ ಅನ್ನುವಂಥದ್ದು ಒಂದು ಕೇಳಲೇಬೇಕಾದಂಥ ಪ್ರಾಮಾಣಿಕ ಪ್ರಶ್ನೆ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದನ್ನು ನಾವು ಇನ್ನೊಮ್ಮೆ ಯೋಚನೆ ಮಾಡಲೇಬೇಕಾದಂಥದ್ದು ಅಂತ ನನಗೆ ಅನ್ನಿಸ್ತಾ ಇದೆ. ಬಹುಶಃ ನಿಮಗೆ ಅನಿಸ್ಬೋದು, ಒಂದು ಸಂಭ್ರಮ ಪಡಬೇಕಾದಂಥ, ಸೆಲೆಬ್ರೇಟ್ ಮಾಡಬೇಕಾದಂಥ ಒಂದು ಈ ಗಳಿಗೆಯಲ್ಲಿ ಯಾಕೆ ಅಪಾಯಗಳ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಯಾಕೆ ಮಾತಾಡ್ತಿದ್ದೀನಿ ಅಂತಂದರೆ, ಆಗಬೇಕಾಗಿರುವಂಥದ್ದು ಇವತ್ತು ಆಗಲೇ ಮೇಡಮ್ ಹೇಳ್ತಾಯಿದ್ರು, ಮತ್ತು ಬಹಳ ಜನ ಇಲ್ಲಿ ಕುಳಿತಿರೋರು ನೀವು ಅದ್ರ ಬಗ್ಗೆ ಬರೆದಿದ್ದೀರ. ಆಶಾದೇವಿಯವರೇ ಒಂದು ಘೋಷವಾಕ್ಯವನ್ನು ಕೊಟ್ಟಿದ್ದಾರಲ್ಲ, ದ್ವೇಷವಲ್ಲ ಯುದ್ಧವಲ್ಲ, ನಮ್ಮ ಉದ್ದೇಶ ಪರಿವರ್ತನೆ ಅನ್ನುವಂಥದ್ದು. ಆ ಪರಿವರ್ತನೆಯ ಸಾಧ್ಯತೆಗಳೇ ನಮಗೆ ಈ ಮಹಿಳಾ ಬರಹದಿಂದ ಬಂದಿವೆ. ಅದು ಯಾವ ಅತಿಶಯೋಕ್ತಿನೂ ಅಲ್ಲ. ಅಂಥ ಸಂದರ್ಭದಲ್ಲಿ ಈ ಪರಿವರ್ತನೆಗೆ ಬೇಕಾದಂಥ ಸ್ಪೇಸ್, ಪರಿವರ್ತನೆಯ ಕೆಲಸ ಮಾಡೋಕ್ಕೆ ಬೇಕಾದಂಥ ಒಂದು ಸಾಮಾಜಿಕ ಒಂದು ಇಂಬು, ಒಂದು ಸ್ಪೇಸ್ ಅದೇ ಇಲ್ಲದಾಗಾಗ್ಬಿಟ್ರೆ ಆ ಅಭಿವ್ಯಕ್ತಿಗೇ ನಾವು ಅವಕಾಶ ಕೊಡಲ್ಲ ಅನ್ನುವಂಥದ್ದು ಆಗಿಬಿಟ್ರೆ, ಈ ಇಷ್ಟು ಪ್ರಗತಿ ಆಗಿ ಬೆಳೆದು ಬಂದಂಥ ಒಂದು ಸ್ತ್ರೀವಾದ ಅದನ್ನು ಆಚೆಗಿಟ್ಟು ನಾವು ಎಲ್ಲಿಗೆ ಹೋಗ್ತೀವಿ ಅಂತ ಅನಿಸುತ್ತಂದರೆ, ಸ್ಪಷ್ಟವಾಗಿ ನಾನು ಅದನ್ನು ಹೇಳ್ತಾ ಇರ್ತೇನೆ, ಇದು ಮಹಿಳೆಯರು ಮಾತ್ರ ಎತ್ಕೊಳ್ಳೋ ಸವಾಲಲ್ಲ. ಇಲ್ಲಿ ಏನಾದರೂ ನಾವು ಹೆಜ್ಜೆ ತಪ್ಪಿ ಆ ದ್ವೇಷಪೂರಿತವಾದಂಥಾಗಲಿ, ಸಂಕುಚಿತವಾದಂಥದ್ದಾಗಲಿ, ಅಥವಾ ವಸ್ತುನಿಷ್ಠ ಅಲ್ಲದೇ ಇರುವಂಥ ಸಿದ್ಧಾಂತಗಳಿಗೆ ನಾವು ಇವತ್ತು ಮನ್ನಣೆಯನ್ನು ಕೊಟ್ಟರೆ, ಸಮ್ಮತಿಯನ್ನು ಕೊಟ್ಟರೆ, ಅಧಿಕಾರವನ್ನು ಕೊಟ್ಟರೆ ಅದೇನಾಗುತ್ತೆ ಅಂದರೆ it will be a civilisational regression. ಇಡೀ ನಾಗರಿಕತೆ, ಮಹಿಳೆಯರಲ್ಲ, ಇಡೀ ನಾಗರಿಕತೆಯೇ ಒಂದು 1000 2000 ವರ್ಷ ವಾಪಸ್ಸು ಹೋದಾಗೆ ಆಗುತ್ತೆ. ಅದನ್ನು ನಾವು ಇವತ್ತು ಗಮನಿಸಬೇಕಾಗಿದೆ. ಕೊನೆಯ ಮಾತು ಏನಂದರೆ, ಒಂದು ದೊಡ್ಡ ವೈರುಧ್ಯದ ನಡುವೆ ನಾವು ಇವತ್ತು ನಿಂತ್ಕೊಂಡಿದ್ದೀವಿ. ಒಂದು ಕಡೆಗೆ ಎಲ್ಲ ರಂಗಗಳಲ್ಲೂ ಕೂಡ ತಮ್ಮ ಸಾಮರ್ಥ್ಯದ ಅನುಗುಣವಾಗಿ ಕೆಲಸ ಮಾಡುವಂಥದ್ದು ಒಂದು ಕಡೆಗೆ ಸಾಧ್ಯ ಆಗ್ತಾ ಇದೆ, ಒಂದು ಮಟ್ಟದಲ್ಲಿ ಮಹಿಳೆಯರಿಗೆ ಅದು ಇವತ್ತು ಸಾಧ್ಯ ಆಗ್ತಾ ಇದೆ. ಅದೇ ಹೊತ್ತಿಗೆ ನಾವು ಎಂದೂ ಕಲ್ಪನೆಯೇ ಮಾಡಿಕೊಳ್ಳದೆ ಇರುವಂಥ ಹಿಂಸೆ ಯಾಕೆ ಇಷ್ಟು ನಮ್ಮ ಸಮಾಜದಲ್ಲಿ ಬೆಳೀತಾ ಇದೆ, ಮಹಿಳೆಯರ ಮೇಲೆ ಆಗ್ತಾ ಇರುವಂಥ ಹಿಂಸೆ. ಕೆಲವೊಂದಕ್ಕೂ ನಮಗೆ ಬಹುಶಃ ನಾವು ಇನ್ನೊಂದು ಭಾಷೆಯ ಶೋಧನೆ ಮಾಡಬೇಕು ಅಂತ ಕಾಣುತ್ತೆ. ಒಬ್ಬ ಮಹಿಳೆಯನ್ನು ಕೊಲೆ ಮಾಡಿ ಅವಳ ದೇಹವನ್ನು ಕತ್ತರಿಸಿ ಒಂದು ಫ್ರಿಜ್ಜಿನಲ್ಲಿ ಇಡ್ತಾನೆ ಅಂತಂದರೆ, ಇದು ನಮ್ಮ ಮನುಷ್ಯ ಕಲ್ಪನೆ. ನನಗನ್ಸುತ್ತೆ ಇಷ್ಟು ಲಕ್ಷ ವರ್ಷಗಳಲ್ಲಿ ಮನುಷ್ಯ ಕುಲ ಹುಟ್ಟಿದ ಮೇಲಿಂದ ಆ ಮನುಷ್ಯ ಕುಲದ ಕಲ್ಪನೆಯಲ್ಲೂ ಇಲ್ಲೇ ಇರುವಂಥ ಹಿಂಸೆ, ಇವೆರಡನ್ನು ನಾವು ಹೇಗೆ ನಿಭಾಯಿಸೋದು? ಒಂದು ಕಡೆಗೆ ಅವಕಾಶಗಳು ತೆರೆದುಕೊಂಡಿವೆ, ಒಂದು ಕಡೆಗೆ ಬಹಳ ಪ್ರಭಾವಿಯಾಗಿ ಈ ಮಹಿಳಾ ಪ್ರಜ್ಞೆಯನ್ನೋದು ಕೆಲಸ ಮಾಡ್ತಾ ಇದೆ. ಆದರೆ ಅವರ ಅಸ್ತಿತ್ವವೇ ಇರಕೂಡದು ಅನ್ನುವಂಥ ಈ ಹಿಂಸೆಯನ್ನು ನಾವು ಹೇಗೆ ಇಷ್ಟು ಅವತಾರಗಳಲ್ಲಿರುವಂಥ ಹಿಂಸೆಯ ಎದುರಿಸಿ ನಾವು ಅದನ್ನು ಉಳಿಸ್ಕೊಳ್ಳೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ ನಾನು. ನಮ್ಮ ಸ್ವಾರ್ಥಕ್ಕಾಗಿ ಹೇಳ್ತಾ ಇದ್ದೀನಿ. ಮಹಿಳೆಯರ ಮೇಲೆ ಹಿಂಸೆ ಆಗಬಾರ್ದು ಅಂತ ನಾವು ಹೇಳೋದಕ್ಕೆ ಕಾರಣ ಏನಂತಂದರೆ, ನಾವು ಉಳಿಬೇಕಾಗಿದೆ, ನಾವು ಉಳಿಬೇಕಾಗಿದೆ ಅಲ್ಲ, ನಾವು ಉಳಿಯೋಕ್ಕೆ ಸಾಧ್ಯವೇ ಇಲ್ಲ. ಇಡೀ ಸಿವಿಲೈಸೇಷನ್ನೇ, ನಾಗರಿಕತೆಯೇ 5000 ವರ್ಷ ಹಿಂದೆ ಹೋಗಿಬಿಟ್ಟು ಈ ಹಿಂಸೆಯ ಆರಾಧನೆ ಶುರು ಆಗಿಬಿಟ್ರೆ ನಾವು ಹೇಗೆ ಉಳಿತೇವೆ, ನಮ್ಮ ಅಸ್ತಿತ್ವ ಎಲ್ಲಿರುತ್ತೆ ಅನ್ನುವಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ಇಟ್ಕೊಂಡು ನಾವು ಇವತ್ತು ಮುಂದುವರಿಸಬೇಕಾಗಿದೆ. ನಮಗೆ ಒಂದು ದೊಡ್ಡ ಪರಂಪರೆ ಅಂತ ನಾನು ಹೇಳಿದ್ನಲ್ಲ, ಅದು ಇದೆ. ಇದು ನಿರಾಶೆಯ ಕಾಲ ಮಾತ್ರ ಅಂತಲ್ಲ, ಸವಾಲಿನ ಕಾಲ ಅಂತ ಇಟ್ಕೋಬೇಕು ನಾವು. ಸವಾಲಿನ ಕಾಲ ಅಂತ ಇಟ್ಕೊಂಡು ಈ ನಮ್ಮ ಬಳುವಳಿ ಒಳಗೇ ಇರುವಂಥ ಒಂದು ಶಕ್ತಿ ಏನಿದೆ ಅದನ್ನು ನಾವು ನಂಬಿಕೊಂಡು ನೆಚ್ಚಿಕೊಂಡು ಮುಂದುವರಿಯುವಂಥದ್ದು ಬಹಳ ಅವಶ್ಯಕ ಆಗಿದೆ. ಆ ರೀತಿಯ ಚರ್ಚೆಗಳು ಈ 2 ದಿನದ ಸಮ್ಮೇಳನದಲ್ಲಿ ಆಗಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.